ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ಮೇಲ್ಕುಂಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾಡಿಪಾಳ್ಯ ಗ್ರಾಮದ ಸರ್ಕಾರಿ ಶಾಲೆಯ ವ್ಯವಸ್ಥೆಯನ್ನು ಸ್ವಲ್ಪ ನೀವೇ ಗಮನಿಸಿ. ಏಕೆ ಸರ್ಕಾರಿ ಶಾಲೆಗಳ ನಿರ್ಲಕ್ಷ್ಯ? ಅಧಿಕಾರಿಗಳಿಗೆ ಎಷ್ಟೇ ಗಮನಕ್ಕೆ ತಂದರೂ ಕೂಡ ತುಂಬ ನಿರ್ಲಕ್ಷ್ಯ ವಹಿಸುತ್ತಿರುವುದು ಏಕೆ? ಶೌಚಾಲಯದ ವ್ಯವಸ್ಥೆ ಮಾಡಿಕೊಡಿ ಎಂದು ಒಂದು ವರ್ಷದ ಹಿಂದೆ ಹೇಳಿದ್ದರೂ ಸಹ ಯಾವುದೇ ವ್ಯವಸ್ಥೆಯನ್ನು ಮಾಡಿಕೊಟ್ಟಿಲ್ಲ ಏಕೆ? ಜನಪ್ರತಿನಿಧಿಗಳಿಗೆ ಹೆದರಿ ಅಧಿಕಾರಿಗಳು ಯಾವುದೇ ಕೆಲಸ ಮಾಡಿಲ್ಲ. ಕುಡಿಯುವ ನೀರು ಮತ್ತು ಕೊಳಚೆ ನಿರ್ಮೂಲನಾ ಇಲಾಖೆಯವರು ಸ್ವಲ್ಪ ಗಮನಿಸಿ. ಪಕ್ಕದಲ್ಲಿ ಅಂಗನವಾಡಿ ಇದೆ. ಅದರ ಸ್ವಲ್ಪ ಒಂದು 20 ಮೀಟರ್ ಅಂತರದಲ್ಲಿ ಸರ್ಕಾರಿ ಶಾಲೆ ಇದೆ. ಇದರ ಸುತ್ತ ಕೊಳಚೆಯನ್ನು ಸ್ವಲ್ಪ ಗಮನಿಸಿ ನೋಡಿ. ಆರೋಗ್ಯ ಇಲಾಖೆಯವ್ರಿಗೂ ಕೂಡ ನಾನು ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿನ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳಿಗೆ ಸೊಳ್ಳೆಗಳು ಜಾಸ್ತಿಯಾಗಿ, ಈ ಕೊಳಚೆ ಇದರಿಂದ ಸೊಳ್ಳೆಗಳು ಜಾಸ್ತಿಯಾಗಿ ಇವತ್ತಿನ ದಿನ ಡೆಂಗ್ಯೂ ಜ್ವರ, ಮಲೇರಿಯಾ ಜ್ವರ, ಈ ಥರದ ಒಂದು ಜ್ವರಗಳು ಶುರುವಾಗ್ತಿದೆ. ಇಲ್ಲಿ ಚಿಕ್ಕ ಪುಟ್ಟ ಮಕ್ಕಳು ಶಾಲೆಗೆ ಬರ್ತವೆ, ಚಿಕ್ಕ ಪುಟ್ಟ ಮಕ್ಕಳು ಅಂಗನವಾಡಿಗೆ ಬರ್ತವೆ. ದಯವಿಟ್ಟು ಇದರ ಬಗ್ಗೆ ಯಾವುದಾದರೂ ಕ್ರಮ ವಹಿಸಿ. ದಯವಿಟ್ಟು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ಆರೋಗ್ಯ ಇಲಾಖೆಯವರಾಗ್ಬೋದು, ಕುಡಿಯುವ ನೀರು ಮತ್ತು ಕೊಳಚೆ ನಿರ್ಮೂಲನಾ ಇಲಾಖೆಯವರಾಗಿರ್ಬೋದು, ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಸೇರಿ ದಯವಿಟ್ಟು ಇದನ್ನು ತೆರವು ಮಾಡಿಕೊಡಿ. ಏಕೆ ಅಂತಂದರೆ ಇಲ್ಲಿ ಚಿಕ್ಕ ಪುಟ್ಟ ಮಕ್ಕಳು ಬದುಕ್ತವೆ. ನಮ್ಮ ಮಕ್ಕಳು ಕೂಡ ಅಲ್ಲಿ ಶಾಲೆಗೆ ಹೋಗ್ತವೆ. ನಮ್ಮ ಮೇಲ್ಕುಂಟೆ ಗ್ರಾಮದಿಂದ ತಾಡಿಪಾಳ್ಯ ಗ್ರಾಮಕ್ಕೆ ಸುಮಾರು 16-17 ಮಕ್ಕಳು ಹೋಗ್ತವೆ. ಆದರೂ ಕೂಡ ಯಾವುದೇ ಒಂದು ರಸ್ತೆಯ ಸ್ವಚ್ಛತೆ ಇಲ್ಲ. ಶಾಲೆಗೆ ನಡ್ಕೊಂಬರ್ಬೇಕಾದ್ರೆ ಆ ಕೆಸರಲ್ಲಿ ನಡ್ಕೊಂಬರ್ತಾರೆ ನೋಡಿ ಮಕ್ಕಳು. ನೋಡಿ, ಆ ಮಕ್ಕಳು ಆ ಕೆಸರಲ್ಲಿ ನಡ್ಕೊಂಡು ಓಡಾಡಬೇಕು. ಈ ರೀತಿಯಾದ ಒಂದು ವ್ಯವಸ್ಥೆ ಅಲ್ಲಿ ಈ ಥರ ಆಗಿದೆ. ದಯವಿಟ್ಟು ಕುಡಿಯುವ ನೀರು ಮತ್ತು ಕೊಳಚೆ ನಿರ್ಮೂಲನಾ ಇಲಾಖೆಯವರು ಇದನ್ನು ನೋಡಬೇಕು. ದಯವಿಟ್ಟು ನೋಡಿ ಯಾವ ರೀತಿ ಇದೆ ಇಲ್ಲಿನ ವಾಸ್ತವಾಂಶ ಅಂತ ಹೇಳಿ ನೋಡಿ. ಅದು ಅಂಗನವಾಡಿ, ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥದ್ದು ಅಂಗನವಾಡಿ. ನೋಡಿ ಈ ರಸ್ತೆಯ ವ್ಯವಸ್ಥೆ ಹೇಗಿದೆ, ಮಕ್ಕಳು ನಡ್ಕೊಂಬರೋ ವ್ಯವಸ್ಥೆ. ಇದಕ್ಕೇನು ಹೇಳಬೇಕು ಅಂತ ನಮಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಗಮನ ಹರಿಸಿ ಇಲ್ಲಿನ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಆರೋಗ್ಯ ಇಲಾಖೆಯವರು ಆಗಿರಿ ಈಗಿರಿ ಅಂತ ಹೇಳ್ತಾರೆ, ಇಲ್ಲಿ ಯಾವುದೇ ವ್ಯವಸ್ಥೆ ಇಲ್ಲ.